ಜೈಲಿನಲ್ಲಿ ಮೂರು ವರ್ಷ ಕಳೆದು ಬಂದ ಶಕ್ತಿ ಇದು ಪಂಜರದಿಂದ ಬಿಡುಗಡೆ. ಗೌಡ, ಮೊದಲು ನಿನ್ನ ಕೊಲೆ, ಮೊದಲು ನನಗಾಗಿ ದುಃಖದಿಂದ ಬಳಲುತ್ತಿರುವ ನನ್ನ ಅಣ್ಣ ಅತ್ತಿಗೆಯರಿಗೆ ಭೇಟಿಯಾಗಬೇಕು. ನಂತರ ಗೌಡರ ರಕ್ತ ಹರಿಸಬೇಕು. ನಾಗ ಕಾಳ ರವಿ ತಲಗಿ ತಲ ತಗ್ಗು ಬಂದ ಈ ಶಕ್ತಿಯಿಂದ ಗೌಡರ ಪ್ರಾಣಹರಣ, ಜೈಲಿಗೆ ಪ್ರಯಾಣ.
ಯಪ್ಪ ದಣಿಯರ ಕಾಪಾಡ್ರಿ ಯಪ್ಪ, ಇಲ್ಲಿ ಹೆಂಗ್ ಉಳ್ರಿ ಹೆಂಗ್ ತಾಳ್ರಿ ಯಪ್ಪ. ಶಕ್ತಿ ಯಾರನ್ನ ಹೊಡ್ಯಕ್ ಹೋದೋ ಯಾರನ್ನ ಬಿಡ್ಯಕ್ ಹೋದ್ನೋ ನನಗಂತಾರು ಒಂದು ತಿಳಿವಲ್ತು, ನನಗಂತನೂ ಧೈರ್ಯ ಬರುವಂತ ಯಪ್ಪ. ಕಾಪಾಡ್ರಿ ಯಪ್ಪ ಈ ಸಂಕಟನ.
ಏಕೆ ತಲಾಟಿ, ಏನಾತು ನಿಂಗೆ?
ಮಾಡೋದು ಮಾಡಿ ಏನಾತಂತ ಕೇಳ್ತಿಯಲ್ಲೋ ನನ್ನ ಸಂಕಟನ. ನನ್ನ ಸಂಕಟ ನಿನಗೇನು ಗೊತ್ತೈತೆ?
ಏನಾತು ಹೇಳೀಗ, ನಾನಿರುವಾಗ ನೀ ಏಕೆ ಹೆದರತಿ?
ಯಪ್ಪ ರವಿ ಸಾಬ್ರ, ನೀನ್ ಹಿಂಗ ಹೇಳ್ಕೆ ಅಂತ ಬಂದು ನಂದು ಹಿಂದ್ ಹೋಗೋದು ಮುಂದ್ ಹೊಂಟೈತೋ ಯಪ್ಪ.
ಈ ರೀತಿ ನಡಗಿದರೆ ಏನಾಗುತ್ತೆ? ಯಾವುದಕ್ಕೂ ಧೈರ್ಯವಿರಬೇಕು. ಯಾರುದಾದರೂ ಹೆದರಿಕೆ ಇದೆಯೇ ನಿನಗೆ? ಬೇಗ ಹೇಳು.
ಹೆಂಗ ಹೆದರ್ಕೊಂಬಿಟ್ಟೆ ಅಂತೋ ಯಪ್ಪ. ಲಘು ಹೇಳ್ಬೇಕಂದ್ರ ಇದು ಬಾಯಾಗ ಒಂದು ಉಗುಳು ಸೊಟ್ಟ ಬರಂಗೈತೆ, ಗಟ್ಟಿಯಾಗಿ ಹೇಳ್ಬೇಕಂದ್ರ ಇದು ಲೊಂಟೆಲ್ಲ ನಿಂದ್ರವಲ್ತ.
ತಲಾಟಿ, ನಿನ್ನ ಮಾತು ಕೇಳಿದರೆ ಗಟ್ಟಿ ಎದೆ ಇದ್ದವನು ಸಹಿತ ಹೆದರ್ಕೋತಾನೆ.
ಹೆದರ್ಕೊಂಬಿಟ್ಟಿ ಅಂತೋ ಯಪ್ಪ. ಆ ಶಕ್ತಿ ನೋಡಿ ನನಗ ಸಂಕಟ ಹಿಡಿದು ಬಿಟ್ಟೈತೆ.
ಏನು ಮಾಡುವುದು? ಮೇಲಿನಿಂದ ಆರ್ಡರ್ ಆ ರೀತಿ ಆಯ್ತು. ಇನ್ನಾದರೂ ನಾವನನ್ನು ಬಿಡುವುದಿಲ್ಲ.
ಹೌದಪ್ಪ, ಈಗ ನಮ್ಮ ಪ್ರಾಣ ರಕ್ಷಣೆ ಮಾಡ್ಬೇಕಾದ್ರ ಏನಾರ ಒಂದು ಮಾ
ನೀವೇನು ಹೆದರುವ ಕಾರಣವಿಲ್ಲ. ನೀವೆಲ್ಲರೂ ನನ್ನ ಮನೆಯಲ್ಲಿದ್ದು ಬಿಡ್ರಿ. ಅವನ ಮೇಲೆ ಯಾವುದಾದರೂ ಕೇಸ್ ಹಾಕಿ ಆ ಪುಡಾರಿ ನನ್ನ ಮಗನನ್ನು ಬಿಡುವುದಿಲ್ಲ. ಒದ್ದು ಹಾಕಿ ಬಿಡುವೆನೋ ನಡಿ.
ಆಯ್ತು.
ನೀ ಯಾಕ ಬಂದಿಲ್ಲ ಇಲ್ಲಿಗೆ?
ನಿಮ್ಮೆಲ್ಲರ ಜೊತೆ ಮಾತನಾಡುವುದಿತ್ತು, ಅದಕ್ಕೆ ಬಂದೆ.
ಏನು, ನಮ್ಮೆಲ್ಲರ ಜೊತೆ ಮಾತನಾಡಲಿಕ್ಕೆ ನೀನೇನು ನನ್ನ ಮಗನ ಅಥವಾ
ನಿಮ್ಮಪ್ಪನಿಗೂ ಕೂಡ ನಾನು ಮಾತನಾಡುತ್ತೇನೆ.
ಲೇ, ಮುಂದೆ ಬಾಯಿ ಬಿಟ್ಟರೆ ಸುಟ್ಟಾಕಿ ಬಿಡುವೆ ಮಗನೇ.
ಲೇ ಗೌಡ, ಲೇ ಕೆಟ್ಟ ಸೂಳೆಯ ಮಗನೇ, ನಿನ್ನನ್ನು ಸುಟ್ ಮೆಟ್ಟಿ ಸೀಳುವುದಕ್ಕಾಗಿ ಬಂದಿರುವೆ ಈ ಪರಶುರಾಮನ ಗಂಡು ಕೊಡಲಿ ಬಂದಿ. ನಿಮ್ಮೆಲ್ಲರನ್ನು ಈಗಲೇ ಮುಗಿಸಿ ಈ ನಾಟಕಕ್ಕೆ ನಾಂದಿ ಆಡುವುದೇ ನನ್ನ ಗೌಡ, ಮುಗಿಯುತ್ತಲೇ ನಿನ್ನ ಆವಿಷ್ಯ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದೋಷದ ಬೆಂಕಿ ಋಷಿ ಜ್ವಾಲೆ ಹುರಿದುರಿದು ದುಷ್ಟ.
ಅಣ್ಣ ಹತ್ತಿಗೆ.
ಓ ಶಕ್ತಿ, ಈಗ ಬಂದೇನಪ್ಪ?
ಬಾ ಮೈದುನ, ಈಗ ಬಂದೆಯಾ ನೀನು?
ಹೌದು ಹತ್ತಿಗೆ, ಹೀಗಲೇ ಬಂದೆ. ನಿಮ್ಮ ಮುಖ ಕಮಲ ಕಾಣಬೇಕೆಂದು ಬಹು ದಿನಗಳಿಂದ ಆಸೆ ಇಟ್ಟುಕೊಂಡಿರುವ ಈ ಶಕ್ತಿಯ ವಿಷಯ ತಿಳಿಸಿ ನಮ್ಮ ಮನ ಶಾಂತಗೊಳಿಸಲು ಬಂದೆ.
ಈ ನಮ್ಮೆಲ್ಲರನ್ನು ವಂದಿಸಿ ಆ ಮಾರುತೇಶ್ವರಿಗೆ ನಿಮ್ಮ ನೂರಾರು ಕೋಟಿ ಕೋಟಿ ನಮಸ್ಕಾರಗಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋದ್ಧರ ಬಂಧುರ, ಜಯ ಕಲು ಮನೋಹರ ವರದೆ.